ಹಾಯ್ ಹಲೋ ಎಲ್ಲರಿಗೂ, ವೈದ್ಯ ಯೂಟ್ಯೂಬ್ ಚಾನಲ್ಗೆ welcome, welcome to my YouTube channel. ಇವತ್ತು ಒಂದು ರೆಮಿಡಿ ಮೇಲೆ ಬಂದಿದ್ದೀನಿ. ಏನಪ್ಪ ಆ ರೆಮಿಡಿ ಅಂತ ನೀವು ಕೇಳಿದ್ರೆ ತುಂಬ ಖುಷಿ ಪಡ್ತೀರಾ. ಇನ್ನೊಂದು, ಎಲ್ಲರೂ ನನಗೆ ಮೆಸೇಜ್ ಮಾಡ್ತಾಯಿದ್ರಿ, ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಈಗಲೂ ಕೇಳ್ತಾ ಇದ್ದೀರಾ, ನಿಮ್ಮ ಒಂದು ಬ್ಯೂಟಿ ಸೀಕ್ರೆಟ್ ಏನು, ಇನ್ನೊಂದು ನೀವು ಇಷ್ಟೊಂದು ಕ್ಲಿಯರಾಗಿ ಹೇಗಿದೆ ನಿಮ್ಮ ಫೇಸು, ಒಂದು ಪಿಂಪಲ್ ಇಲ್ಲ ಏನೂ ಇಲ್ಲ ಅಂತ. ಹೌದು, ನನಗೆ ಪಿಗ್ಮೆಂಟೇಷನ್ ಬಿಟ್ಟರೆ ಯಾವುದೇ ಆದ ಪ್ರಾಬ್ಲಮ್ಸ್ ಇಲ್ಲ, ಒಂದು ಡಾರ್ಕ್ ಸರ್ಕಲ್ ಇಲ್ಲ ಆ್ಯಂಡ್ ಪಿಂಪಲ್ಸ್ಗಳಿಲ್ಲ, ಯಾವುದೇ ಯಾವ್ದು ಮಾರ್ಕ್ಸ್ಗಳಿಲ್ಲ. ಓನ್ಲಿ ನನಗಿರೋದು ಪಿಗ್ಮೆಂಟೇಷನ್ ಅಷ್ಟೇ. ಆ ಒಂದು ಇದಕ್ಕೋಸ್ಕರ ನಾನು ಹೋಮ್ ರೆಮಿಡಿನ ನಾನು ಫಾಲೋ ಮಾಡ್ತಾ ಇರೋದು. ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹೋಮ್ ರೆಮಿಡಿ ಫಾಲೋ ಮಾಡೋದ್ರಿಂದನೇ ನನಗೆ ಪಿಗ್ಮೆಂಟೇಷನ್ನು ನನಗೆ ಕಮ್ಮಿ ಆಗ್ತಾ ಇರೋದು. ಇನ್ನು ಯಾವುದೇ ಆದ ಬೇರೆ ಏನರಿಂದನೂ ನನಗಿಲ್ಲ. ಆಲ್ಮೋಸ್ಟು ನಾನು ಎಷ್ಟು ನನ್ನ ರೆಮಿಡಿಗಳನ್ನ ಫಾಲೋ ಮಾಡ್ಕೊ ಬರ್ತೀನೋ ಅಷ್ಟೇ ನನ್ನ ಹೇರ್ ಆಗಲಿ, ನನ್ನ ಫೇಸ್ ಆಗಲಿ ಸಿಕ್ಕಾಪಟ್ಟೆ ಗ್ಲೋ ಸಿಕ್ಕಿದೆ. ಗ್ಲೋ ಅನ್ನೋದಕ್ಕಿಂತ ಎಲ್ಲೇ ಒಂದು ಫಂಕ್ಷನ್ಗೆ ಹೋದರೂ ಅಷ್ಟೇ ಅಟೆಂಡೆನ್ಸ್ ಜಾಸ್ತಿ ನಮ್ಮ ಮೇಲೆ ಇರುತ್ತೆ. ಚೆನ್ನಾಗಿದೆ ನಿಮ್ಮ ಫೇಸು, ಏನು ಯೂಸ್ ಮಾಡ್ತೀಯಾ ಹೀಗೆ ಹಾಗೆ. ನನ್ನ ಒಂದು ರೆಮಿಡಿನೂ ನೋಡಿ ಸಹ ಆ ರೆಮಿಡಿನ ಈಗ ಫಾಲೋ ಮಾಡಿದ್ರೆ ಏನಾಗುತ್ತೆ ಏನು ಎಲ್ಲ ಕೇಳಿ ಆ ರೆಮಿಡಿನ ಇನ್ನೊಂದು ಸಲ ನನ್ನ ಹತ್ರ ಹೇಳಿಸ್ಕೊಂಡು ಮಾಡಿಸ್ಕೋದು ಅಂದರೆ ಹೇಳಿಸ್ಕೊಂಡು ಅದನ್ನು ಇದು ಮಾಡ್ತಾರೆ. ಅದೊಂದು ಖುಷಿ ಇದೆ. ಹಾಗೆ ಇವತ್ತೊಂದು ರೆಮಿಡಿನ ತುಂಬ ವೈರಲ್ ರೆಮಿಡಿ ಇದು, ಅಂದರೆ ವೈರಲ್ ವೀಡಿಯೋ ನೀವೆಲ್ಲ ಆಲ್ರೆಡಿ ನೋಡಿದ್ದೀರಾ. ಆದರೆ ನಾನು ಇದನ್ನು 3 ಮಂತ್ಸಿಂದ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಜಸ್ಟ್ ನಾನೇನೋ ಯಾರ ಹತ್ರನೂ ಹಿಂಗೆ ನಮ್ಮ ಕಮೆಂಟಲ್ಲಿ ನಮ್ಮ ವ್ಯೂವರ್ಸ್ ಹತ್ರ ಆ್ಯಂಡ್ ನಮ್ಮ ಫ್ರೆಂಡ್ ಹತ್ರ ಹೇಳಿದ್ದಕ್ಕೆ, ನೀ ಎಲ್ಲರೂ ಮಾಡ್ತಾ ಇದ್ದಾರೆ ಆ ವಿಡಿಯೋ, ನೀನು ಯಾಕೆ ಮಾಡ್ತಾ ಇಲ್ಲ, ನೀನು ಯಾಕೆ ಮಾಡ್ತಾ ಇಲ್ಲ ಅಂತ ಇದ್ರು. ನನಗೆ ಎಲ್ಲರೂ ಮಾಡಿಬಿಟ್ಟಿದ್ದಾರೆ, ಈಗ ನಾನು ಮಾಡಿದ್ರೆ ಅದೇನಾಗುತ್ತೆ ಒಂಥರ ಬೇರೆ ಥರ ಅನಿಸುತ್ತೆ ಅಂತ. ಇಲ್ಲ, ನಿನಗೇನು ಅನುಭವ ಆಗಿದೆ, ನಿನಗೇನು ಫೀಲ್ ಆಗಿದೆ ಅದರಲ್ಲಿ ಅದನ್ನು ಶೇರ್ ಮಾಡ್ಕೊ ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ವಿಡಿಯೋನೂ ಅಲ್ಲ, ಮೋಸ್ಟೆಡ್ ಖುಷ್ಬು ಮ್ಯಾಮ್ ಮಾಡಿರೋ ಅಂಥ ಒಂದು carrot oil face glows serum ಅಂತಲೇ ಹೇಳ್ಬೋದು. ತುಂಬ ವೈರಲ್ ವಿಡಿಯೋ ಇದು. ಎಲ್ಲ ಫೇಸ್ಬುಕ್ಕು ಆ್ಯಂಡ್ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಪ್ರತಿಯೊಂದರಲ್ಲೂ ತುಂಬ ತುಂಬ ವೈರಲ್ ವಿಡಿಯೋ ಅದು. ತುಂಬ ಟಾಪಲ್ಲಿರುವಂಥ ವೈರಲ್ ವಿಡಿಯೋ ಅಂತಲೂ ಹೇಳ್ಬೋದು. ಆ ವೈರಲ್ ನಾನು ಜಸ್ಟ್ ಹಿಂಗೆ ಸ್ಕ್ರೋಲ್ ಮಾಡುವಾಗ ಆಗ ಒಂದು ಸಲ ನಾನು ನೋಡ್ಕೊಂಡಿದ್ದೆ. ನಾನು ಜಾಸ್ತಿ ಏನೂ ಮಾಡಿರಲಿಲ್ಲ, ಜಸ್ಟು ನನಗೆ ಮಾತ್ರ ನಾನು ಮಾಡ್ಕೊಂಡಿದ್ದಿದ್ದು ಅದನ್ನು. ಒಂದಿಷ್ಟು ಒಂದು ಸ್ವಲ್ಪ ಆಗಿತ್ತು ಅಷ್ಟೇ ಆಯಿಲ್ ಅದು. ಆ ಆಯಿಲ್ ನನಗೆ ಅಲ್ಲ ಅಂದರೂ ತುಂಬ ದಿನ ಬಂತು ಅದು ನನಗೆ. ಅದಾದಮೇಲೂ ಒಂದೆರಡು ಸಲ ಮಾಡಿಕೊಂಡೆ. ಅದಾದಮೇಲೆ ನನ್ನ ಫ್ರೆಂಡ್ಸ್ಗಳಲ್ಲಿ ಶೇರ್ ಮಾಡಿದಾಗ ನನಗೆ ಮಾಡಿಕೊಡು, ನನಗೆ ಮಾಡಿಕೊಡು ಅನ್ನೋ ಒಂದು ಮೋಟಿವೇಶನ್ ಇತ್ತಲ್ಲ, ಅದೆಷ್ಟು ಏನಂದರೆ ನನಗೆ ಮಾಡಿಕೊಡು, ನನಗೆ ಮಾಡಿಕೊಡು ಅಂದಾಗಲೇ ಅನಿಸ್ತಿತ್ತು ನಾನು ಯಾಕೆ ಆ ವಿಡಿಯೋ ಮಾಡಬಾರ್ದು ಅಂತ. ಆದರೆ ನಾನು ಆಗ ನಾನು ಬ್ಯೂಟಿ ಟಿಪ್ಸ್ನ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ನನ್ನ 8 ಮಂತ್ಸ್ ಆಯ್ತೇನೋ ಅನಿಸುತ್ತೆ ನಾನು ಬ್ಯೂಟಿ ಟಿಪ್ಸ್ ಸ್ಟಾಪ್ ಮಾಡಿ. ಆಗ ಅನಿಸ್ತಿತ್ತು ಬ್ಯೂಟಿ ಟಿಪ್ಸ್ ಮೇಲೆ ಮಾಡೋಣ ಮಾಡೋಣ ಅಂತ. ಆದರೆ ಆ ಟೈಮೇ ಬರ್ತಾ ಇರಲಿಲ್ಲ. ಆಮೇಲೆ ಅನಿಸ್ತು ಬ್ಯೂಟಿ ಟಿಪ್ಸ್ನ ಸ್ಟಾರ್ಟ್ ಮಾಡೋಣ ಅಂತ ನಾನು ಬ್ಯೂಟಿ ಟಿಪ್ಸ್ನ ಸ್ಟಾರ್ಟ್ ಮಾಡಿದೆ. ಆಗ ಈ ಒಂದು ಯಾಕೆ ಶೇರ್ ಮಾಡ್ಕೊಬಾರ್ದು ನನ್ನ ಒಂದು ಬ್ಯೂಟಿ ಸೀಕ್ರೆಟ್, ಇಲ್ಲ ಆ ಒಂದು ಆಯಿಲ್ನ ಸೀಕ್ರೆಟು ನಿಮಗೂ ಒಂದು ಯೂಸ್ ಆಗಲಿ, ನಮ್ಮ ವ್ಯೂವರ್ಸ್ ಸಹ ಚೆನ್ನಾಗಿ ಆಗಬೇಕಲ್ಲ, ಹಾಗಾಗಿ ಆ ಒಂದು ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಾ ಇಲ್ಲ. ಇನ್ನೊಂದು, ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತಲ್ಲ, ನನಗೆ ಯಾರು ನನಗೆ ನನ್ನನ್ನು ನೋಡಿ ನಾನೆಲ್ಲರ ನಾನು ಈಗ ಏನಾಗ್ತಿದೆ, ನಮ್ಗೊಬ್ರಿಗೆ ಯಾರು ನೋಡಿದಾಗ ಅವ್ರ ಫೇಸು ನಾವು ತುಂಬ ಅಬ್ಸರ್ವ್ ಮಾಡ್ತೀವಿ, ಏನಾಗ್ತಾರೆ ಇವರು ಇಷ್ಟೊಂದು ಚೆನ್ನಾಗಿದ್ದಾರಲ್ಲಪ್ಪ ಅಂತಲ್ವ. ಹಾಗೆ ನಾವು ಅಷ್ಟೇ, ನನಗೂ ಅಷ್ಟೇ, ಯಾರ್ದಾರ ಏನಾರು ನೋಡಿದಾಗ ನನಗೂ ನಾನು ಕೇಳೇ ಬಿಡ್ತೀನಿ, ನಮ್ಗೆ ಏನು ಯೂಸ್ ಮಾಡ್ತೀರಾ ನೀವು ಅಂತ. ಅದು ಹಾಗೆ ನಮಗೆ ಕಮೆಂಟಲ್ಲಿ ಕೇಳೇ ಕೇಳ್ತಾರೆ, ಮೇಡಮ್ ನಿಮ್ಮ ಮುಖ ಎಷ್ಟು ಕ್ಲಿಯರ್ ಆಗಿದೆ ಅಂತ. ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ವ್ಯೂವರ್ಸ್ ಹತ್ರ ಒಬ್ಬರ ಹತ್ರ ನಾನು ಶೇರ್ ಮಾಡಿದ್ದೆ ಒಂದಿಬ್ಬರ ಹತ್ರ. ಆಗ ಅವ್ರ ಹತ್ರನೂ ಅಷ್ಟೇ ನನಗೆ ಅನ್ನಿಸ್ತು ಯಾಕೆ ನಾನು ಮಾಡಬಾರ್ದು ಅಂತ. ಆಗ ನನಗೆ ಮಾಡಬಾರ್ದು ಅನ್ನೋದಕ್ಕಿಂತ ನನಗೆ ಮಾಡ್ಕೊಂಡ್ರಲ್ಲ, ನಾನು ಆಲ್ರೆಡಿ ಮಾಡ್ಕೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಬ್ರಿಗೆ ಮಾಡಿಕೊಟ್ರೆ ಯೂಸ್ ಆಗುತ್ತೆ ಇದು ಅಲ್ವಾ. ಹಾಗಾಗಿ ನನಗೆ ನನ್ನ ಬ್ಯಾಂಗ್ಳೂರಲ್ಲಿ ನನ್ನ ಫ್ರೆಂಡು ಒಂದಿಬ್ಬರಿದ್ದಾರೆ ಅವರು, ಆ್ಯಂಡ್ ನಮ್ಮ ಅಕ್ಕ ಒಂದಿಬ್ಬರಿದ್ದಾರೆ. ಒಂದು 4-5 ಜನ ಈ ಒಂದು ಆಯಿಲ್ನ ಕೇಳಿದ್ರು. ಒಂಥರ ಏನೋ ಒಂಥರ ಮೋಟಿವೇಶನ್ ಅನಿಸ್ತು ನನಗೆ, ಈ ಆಯಿಲ್ನ ಮಾಡಿಕೊಟ್ರೆ ಏನೋ ಒಂದು ಅವ್ರಿಗೂ ಒಂದು ಖುಷಿ ಆಗುತ್ತೆ, ಇನ್ನೊಂದು ನನಗೂ ಒಂದು ಒಳ್ಳೆ ರೆಮಿಡಿನ ನಿಮಗೆ ತಲುಪಿಸ್ದಂಗೆ ಖುಷಿ ಆಗುತ್ತೆ. ಹಾಗಾಗಿ ಬನ್ನಿ ಆ ರೆಮಿಡಿನ ಹೇಗೆ ಮಾಡೋದು, ಎಷ್ಟು ಅರೋಮಾ ಇದೆ ಅಂದರೆ ಅದರಲ್ಲಿ ಆ ಒಂದು ಫೀಲ್ ನಿಮಗೆ ಗೊತ್ತಾಗುತ್ತೆ. ಆ ಒಂದು ಮಾಡ್ತಾಯಿದ್ರೇ ಆ ರೆಮಿಡಿ ಗಮ್ ಅನ್ನುತ್ತೆ ಅಡುಗೆ ಮನೆಯೆಲ್ಲ, ಅಷ್ಟು ಅರೋಮಾ ಸಿಗುತ್ತೆ ಅದರಲ್ಲಿ. ಏನೂ ಇಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ಸನ್ನೇ ನೀವು ಹಾಕ್ಕೊಂಡು ಮಾಡುವಂಥದ್ದು. ಅದು ತುಂಬ ಒಳ್ಳೆ ವಿಡಿಯೋ. ನಿಜ ಹೇಳಬೇಕಂದ್ರೆ ಅಷ್ಟು ದೊಡ್ಡ ಸೆಲೆಬ್ರಿಟಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಹಂಚ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಎಫೆಕ್ಟಿವ್ ಆಗಿರ್ಬೋದು ಅಲ್ವಾ, ಅವ್ರಿಗೆ ಎಷ್ಟು ಎಫೆಕ್ಟಿವ್ ಆಗಿರೋ, ಅವ್ರು ಇನ್ನೂ ಎಷ್ಟು ಹೆಂಗಾಗಿ ಕಾಣಿಸ್ತಾರೆ ಅಲ್ವಾ. ಈಗಿನ ಇವರು ಏನು ಮಾಡೋಕ್ಕಾಗೋದಿಲ್ಲ ಅವ್ರ ಮುಂದೆ, ಅಷ್ಟು ಹೆಂಗಾಗಿ ಕಾಣಿಸ್ತಾರೆ ಅವರು. ಆ ಒಂದು ರೆಮಿಡಿಯ ಸೀಕ್ರೆಟ್ ಅದು. ಹಾಗಾಗಿ ಹೇಳೋದು, ನಾವು ಏನು ಯೂಸ್ ಮಾಡ್ತೀವಿ ರೆಗ್ಯುಲರಾಗಿ ಹೆಲ್ತಿಯಾಗಿ, ಅದನ್ನೇ ನಾವು ಯೂಸ್ ಮಾಡ್ಕೊಂಡು ಬಂದ್ರೇ ನಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗೋದು. ಇನ್ನು ಯಾರೋ ಹೇಳಿದ್ರು ಇನ್ನೇನೋ ಮಾಡಿದ್ರು ಅನ್ನೋದನ್ನು ನಾವು ಫಾಲೋ ಮಾಡ್ಕೊಂಡು ಹೋದರೆ ಕಷ್ಟ ಆಗುತ್ತೆ. ಇನ್ನೊಂದು ಹೇಳ್ಬಿಡ್ತೀನಿ, ಹೋಮ್ ರೆಮಿಡೀಸ್ ಯಾವುದೇ ಕಾರಣಕ್ಕೂ ಅದು ಒಂದು ಬ್ಯಾಡ್ ರಿಸಲ್ಟ್ ಕೊಡುತ್ತೆ ಅನ್ನೋದು ನನಗಂತೂ ಒಂದಿನೂ ಅನುಭವಕ್ಕೆ ಬಂದಿಲ್ಲ. ಹಾಗಾಗಿ ಬನ್ನಿ ಇವಾಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋಗೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ಕೊಳ್ತೀನಿ, ಬನ್ನಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಗ್ಲೋ ಸಿರಮ್ ಮಾಡಲಿಕ್ಕೆ ಏನು ಬೇಕು ಅಂತ ಹೇಳ್ತೀನಿ. ಈಗ ನಾನು ಒಂದು ಕಿತ್ತಳೆನ ಸಿಪ್ಪೆ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಅರ್ಧ ಕ್ಯಾರೆಟ್ ತೊಗೊಂಡಿದ್ದೀನಿ. ಇಷ್ಟು ನಾನು ಇವಾಗ ಇಂಗ್ರೀಡಿಯೆಂಟ್ಸಲ್ಲಿ ಬಳಸ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನಾನೀಗ ಇದಕ್ಕೆ ಅರ್ಧ ಲೀಟ್ರು ಕೊಬ್ಬರೆಣ್ಣೆ ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರು ಗಾಣದಲ್ಲಿ ಆಡಿಸಿರುವಂಥ ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಬೆನಿಫಿಟ್ ಇದೆ ನಿಮಗೆ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಈ ಕೊಬ್ಬರಿ ಎಣ್ಣೆನ ನೀವು ಹೈ ಫ್ಲೇಮಲ್ಲಿ, ಅಂದರೆ ಅಷ್ಟೊಂದು ಹೈ ಫ್ಲೇಮ್ ಬೇಡ, ಸ್ವಲ್ಪ ಒಂದು ಮಟ್ಟಿಗೆ ಇದು ತುಂಬ ಚೆನ್ನಾಗಿ ಕಾದ ಮೇಲೆ ನೀವು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಎಣ್ಣೆ ಇನ್ನೂ ಕಾದಿಲ್ಲ, ಆಗಲೇ ತಕ್ಷಣಕ್ಕೆ ಏನೂ ಹಾಕೋಕ್ಕೆ ಹೋಗಬೇಡಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನೀವು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ನಾನೀಗ ಇದಕ್ಕೆ ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಬೀಟ್ರೂಟ್ನ ಒಂದು ಅರ್ಧ ಹಾಕಿ ಸಾಕು. ಆ್ಯಂಡ್ ಇವಾಗ ಇದಕ್ಕೆ ನಾನು ಕ್ಯಾರೆಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ, ಹಾಗೆ ಕಿತ್ತಳೆ ಎಣ್ಣೆನ ಬಿಡಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮೂರನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ನಾನು ಆಲ್ಮಂಡ್ ಆಯಿಲ್ನ ಹಾಕ್ತಾ ಇದ್ದೀನಿ ಇದಕ್ಕೆ. ಆಲಿವ್ ಆಯಿಲ್ ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ನಾವು ಕುದಿಸ್ಕೊಬೇಕು. ನೀವು ತುಂಬ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಲೋ ಫ್ಲೇಮಲ್ಲೇ ಒಂದು 20 ಮಿನಿಟ್ಸ್ ಆದರೂ ನೀವು ಕುದಿಸ್ಕೋಬೇಕಾಗತ್ತೆ. ಓಕೆನಾ? ಇದು ನಮಗೆ ಎಷ್ಟು ಒಳ್ಳೆ ಗ್ಲೋ ಕೊಡುತ್ತೆ ಅಂತಂದರೆ ನಿಮಗೆ ಗೊತ್ತೇ ಇದೆ, ಬೀಟ್ರೇಟ್ ಆಗಲಿ ಬೀಟ್ರೇಟ್ ಪೌಡ್ರ್ ಆಗಲಿ ನಾವು ದಿನನಿತ್ಯ ಒಂದು ಫೇಸ್ ಪ್ಯಾಕ್ ಆಗಿ ಬಳಸೇ ಬಳಸ್ತೀವಿ. ಅದರಲ್ಲಿ ಜಾಸ್ತಿ ಬೀಟ್ರೇಟಲ್ಲಿ ನಿಮಗೆ ಗೊತ್ತೇ ಇದೆ, ರಕ್ತಹೀನತೆನ ಕೊರತೆ ಕಮ್ಮಿ ಮಾಡುತ್ತೆ ರಕ್ತಹೀನತೆಯಲ್ಲಿ ಬೀಟ್ರೇಟು. ಅದರಲ್ಲಿ ಜಾಸ್ತಿ ಅಧಿಕವಾಗಿ ಕಾರ್ಬೋಹೈಡ್ರೇಟ್ ಜಾಸ್ತಿ ನಮಗೆ ಹೆಚ್ಚಳವಾಗಿ ಸಿಗುತ್ತೆ ಅದರಲ್ಲಿ ಬೀಟ್ರೇಟಲ್ಲಿ. ಅದಕ್ಕೆ ನಮಗೆ ಅದು ಅತಿ ಹೆಚ್ಚು. ಹಾಗೆ ನಮಗೆ ಫೇಸಲ್ಲಿ ಅದು ಅಬ್ಸರ್ವ್ ಮಾಡಿ ನಮ್ಮ ಪಿಂಕ್ನೆಸ್ ಅಂದರೆ ನಮ್ಮ ಫೇಸಲ್ಲಿ ಪಿಂಕ್ನೆಸ್ನ ಜಾಸ್ತಿ ಕೊಡುತ್ತೆ, ಬ್ರೈಟಾಗಿ ಕಾಣಿಸ್ತೀವಿ. ಹಾಗೆ ನಮಗೆ ಕ್ಯಾರೆಟ್ನ ನಾವು ದಿನನಿತ್ಯ ಊಟಕ್ಕೆ ಬಳಸೇ ಬಳಸ್ತೀವಿ. ಹಾಗಾಗಿ ಅದನ್ನು ನಾವು ದಿನನಿತ್ಯ ಸ್ನ್ಯಾಕ್ಸ್ಗಾಗಲಿ ಪ್ರತಿಯೊಂದಕ್ಕೂ ಬಳಸೇ ಬಳಸ್ತೀವಿ. ಅದರಲ್ಲಿ ಜಾಸ್ತಿ ಸಕ್ಕರೆ ಹಾಗೂ ಫೈಬರ್ ಕಂಟೆಂಟು ಹೆಚ್ಚಳವಾಗಿರುತ್ತೆ ಅದರಲ್ಲಿ ಕ್ಯಾರೆಟಲ್ಲಿ. ಹಾಗೆ ವಿಟಮಿನ್ ಸಿ ಹಾಗೂ ಲುಟಿನ ಅನ್ನೋ ಜಿಯೋ ಕ್ಯಾಥಿನ್ ಅನ್ನೋ ಒಂದು ವಿಟಮಿನ್ ಕೆ ಡಯಟರಿ ಅನ್ನೋ ಒಂದು ಇತ್ಯಾದಿಯಾಗಿರುವಂಥ ಒಂದು ಔಷಧಿ ಗುಣನ ಇದು ಹೆಚ್ಚು ಹೊಂದಿದೆ. ಹಾಗಾಗಿ ನಮಗೆ ಅಷ್ಟು ಬೆನಿಫಿಟಾಗಿ ಒಂದು ರೆಮಿಡಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿದಾಗ ತುಂಬ ಗ್ಲೋ ಕೊಡುವಂಥ ಒಂದು ಕ್ಯಾರೆಟು ಅಂತ ಹೇಳ್ಬೋದು. ಅದರಲ್ಲೂ ಕಿತ್ತಳೆ ಹಣ್ಣನ್ನು ಏನಕ್ಕೆ ಇದ್ರಲ್ಲಿ ಬಳಸಿದ್ದೀವಿ ಅಂತಂದರೆ ನಿಮಗೆ ಗೊತ್ತೇ ಇದೆ, ಕಿತ್ತಳೆ ಹಣ್ಣು ಅಂತಂದರೆ ಅದರಲ್ಲಿ ಸ್ವಲ್ಪ ನಮಗೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ರಕ್ತಹೀನತೆ ಅಂದರೆ ರಕ್ತ ಒತ್ತಡ ಇರುತ್ತಲ್ಲ ಅದನ್ನು ಕಮ್ಮಿ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಅಂದರೆ ಒಂದು ಪ್ರಮಾಣದಲ್ಲಿ ಸಮತೋಲನವಾಗಿಡುತ್ತೆ ಅದು ನಮ್ಗೆ ಯಾವಾಗಲೂ ಅಷ್ಟೇ. ಅದರಲ್ಲಿ ಸಿಟ್ರಿನ್ ಅನ್ನೋ ಒಂದು ಔಷಧಿ ಗುಣ ಹೊಂದ್ಕೊಂಡಿದೆ ಅದು. ಹಾಗಾಗಿ ಇಷ್ಟುವೇ ಒಂದು ಈ ಔಷಧಿ ಗುಣ ಇರೋದ್ರಿಂದ, ಮೆಡಿಷನ್ ಗುಣ ಇರೋದ್ರಿಂದ ನಮಗೆ ತುಂಬ ಒಂದು ಬೆನಿಫಿಟ್ ಆಗುತ್ತೆ. ಹಾಗೆ ಆಲ್ಮಂಡ್ ಆಯಿಲು ಫೇಸ್ಗೆ ತುಂಬ ಅಬ್ಸರ್ವೇಷನ್ನು, ಹಾಗೆ ಅದು ಒಂದು ಗ್ಲೋ ಕೊಡುವಂಥ ಒಂದು ಆಯಿಲ್. ಕೊಬ್ಬರಿ ಎಣ್ಣೆ ಅಂತೂ ನೀವು ಕೇಳೋಕ್ಕೆ ಹೋಗ್ಬಿಡಿ, ಪ್ರತಿಯೊಂದು ಒಂದು ಬ್ಯೂಟಿ ಟಿಪ್ಸ್ಗೆ ಕೊಬ್ಬರಿ ಎಣ್ಣೆನೇ ಒಂದು ಔಷಧಿ ಗುಣ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ ನಾನು ಬಳಸ್ತಾ ಇರುವಂಥದ್ದು, ನೀವು ಇದನ್ನು ಈಗ ಹೇಳ್ತೀನಿ, ಕ್ಯಾರೆಟು ನೀಟಾಗಿ ನಿಮಗೆ ಗೋಲ್ಡ್ ಕಲರಲ್ಲಿ ಬರಬೇಕು, ಸರಿನಾ? ಅವಾಗ ಗೋಲ್ಡ್ ಕಲರಲ್ಲಿ ಬರಬೇಕು ಅಂತ ಹೈ ಫ್ಲೇಮಲ್ಲೂ ಇಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀವು ಹೈ ಫ್ಲೇಮಲ್ಲಿ ಇಟ್ಟಷ್ಟು ನಿಮಗೆ ಸೀದೋದ್ರೆ ಇದರ ಒಂದು ಸತ್ವ ಕಳ್ಕೊಳ್ಳುತ್ತೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಲೋ ಫ್ಲೇಮಲ್ಲೇ ಬೇಯಿಸಿ ಒಂದು 20 ಮಿನಿಟ್ಸ್, 15ರಿಂದ 20 ಮಿನಿಟ್ಸ್ ಆದರೂ ಪರವಾಗಿಲ್ಲ, ನೀವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದರ ಒಂದು ಬಣ್ಣ ಬದಲಾಗುತ್ತೆ. ಎಷ್ಟು ಚೆನ್ನಾಗಿ ಅರೋಮ ಬರ್ತಾ ಇದೆ ಅಂದರೆ ತುಂಬ ಒಂದು ಒಳ್ಳೆ ಅರೋಮ ಬರ್ತಾ ಇದೆ, ಒಂದು ಒಳ್ಳೆ ಸ್ಮೆಲ್ ಸಿಗ್ತಿದೆ. ಈಗ ಈಗ ನಾನು ಇದಕ್ಕೆ ಸೀಕ್ರೆಟ್ ಆಗಿರೋ ಒಂದು ರೆಮಿಡಿ ಹಾಕ್ತಾಯಿದ್ದೀನಿ. ಏನಪ್ಪ ಅದು ಅಂತಂದರೆ ವಿಟಮಿನ್ ಇ ಕ್ಯಾಪ್ಸಲ್ನ ನಾನು ಹಾಕ್ತಾಯಿದ್ದೀನಿ. ಅದೇ ಇದರ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ನೀವು ಅಂದರೆ ನೀಟಾಗಿ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ಹಾಕಿ. ಓಕೆ, ಇದೇ ಸೀಕ್ರೆಟ್ ಆಗಿರುವಂಥ ಒಂದು ರೆಮಿಡಿ. ಲಾಸ್ಟ್ ನಾನು ಫಸ್ಟೇ ತೋರಿಸ್ಬೋದಿತ್ತು, ಆದರೆ ಅದು ಸೀಕ್ರೆಟ್ ಅಲ್ಲ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಓಕೆ, ಈಗ ಎಣ್ಣೆ ಆಗ್ತಾ ಇದೆ, ಇನ್ನು ಇದು ಹಾಕಬೇಕು ನೀಟಾಗಿ. ಆಹಾ, ಘಮ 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 ಅಂತ ಇದೆ. ಮನೆಯೆಲ್ಲ ಅರೋಮ ಕರೆಕ್ಟಾಗಿ ಬರ್ತಾ ಇದೆ. ಹೆಂಗೆ ಬರ್ತಾ ಇದೆ ಅಂದರೆ ಅಡುಗೆ ಮನೆಯೆಲ್ಲ ಘಮ್ ಅಂತ ಇದೆ. ಹೀಗೆ ಇದು ನನ್ನ ಒಬ್ಬಳಿಗೆ ಅಲ್ಲ, ಇದು ಅಲ್ಲ ಅನ್ನೋ ಒಂದು 5-6 ಜನಕ್ಕೆ, ಅಂದರೆ ನನಗೂ ಆಗುತ್ತೆ. ಒಂದು 5ರಿಂದ 6 ಜನಕ್ಕೆ ಈ ಒಂದು ಆಯಿಲ್ ನಾನು ಮಾಡ್ತಾ ಇರೋದು. ಈ ಒಂದು ಇದರಲ್ಲೇ ನೀವು ಮಾಡ್ಕೊಬೇಕಂತೇನಿಲ್ಲ. ನೀವು ಒಬ್ಬರು ಇಬ್ಬರಿಗೆ ಮಾಡ್ತೀನಿ ಅಂತಂದರೆ ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನೀವು ಮಾಡ್ಕೊಬೋದು. ನಾನು ಮಾಡ್ತಾ ಇರೋದು ಇದು ಒಂದು 5-6 ಜನಕ್ಕೆ. ಅವರಿಗೆಲ್ಲ ನಾನು ಕಳಿಸ್ಬೇಕು, ಅಂದರೆ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ನೀಟಾಗಿ ಈಗ ಬಾಯ್ಲ್ ಆಗಲಿ, ಅಂದರೆ ಇದು ನೀಟಾಗಿ ಬ್ರೌನ್ ಕಲರ್ ಬರಬೇಕು. ಅತಿಯಾಗಿ ಸೀದಲು ಸೂಬಾರ್ದು, ಅತಿಯಾಗಿ ಹಸಿನೂ ಇರಬಾರ್ದು. ಆ ಒಂದು ಇದು ಬರಬೇಕು. ಈ ಎಲ್ಲ ಏನಿದೆಯೋ ಇದೆಲ್ಲ ನೀಟಾಗಿ ಒಂದು ಬ್ರೌನ್ ಕಲರ್ ಬರುತ್ತೆ. ಅದು ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇದಾಗಿದೆ. ಇಲ್ಲ, ನಾನು ಸ್ವಲ್ಪ ಚಿಕ್ಕ ಬಾಣಲಿ ಇಟ್ಟಿದ್ದೆ, ಅದು ಸ್ವಲ್ಪ ಯಾಕೋ ಚೆಲ್ತಾ ಇದೆ ಅಂತ ಫೀಲ್ ಆಯಿತು. ಅದಕ್ಕೆ ಸ್ವಲ್ಪ ಬಾಣಲಿ ಅಷ್ಟೇ ಚೇಂಜ್ ಮಾಡಿದ್ದೀನಿ. ಈಗ ಇದು ಆಗಿದೆ ನನಗೆ. ನಾನು ಆಫ್ ಮಾಡ್ಕೊತೀನಿ ಇದನ್ನು. ಈಗ ನೀವೇನು ಮಾಡಬೇಕಂದ್ರೆ ಒಂದು ಪಾತ್ರೆಗೆ ಸೋಸ್ಕೋಬೇಕಾಗತ್ತೆ ಇದನ್ನು. ಇದು ಇಷ್ಟು ಮಟ್ಟಿಗೆ ಈಗ ಆಗಬೇಕಿದು. ಅತಿಯಾಗಿ ಸೀದಿಸ್ಲೂ ಬೇಡಿ. ನೋಡಿ, ನಾನು ಯಾವುದನ್ನು ಸೀಸೋಕ್ಕೆ ಹೋಗಿಲ್ಲ. ನೀವು ಅತಿಯಾಗಿ ಸೀದ್ಸೋಕ್ಕೆ ಹೋಗಬೇಡಿ. ನಾನು ಲೋ ಫ್ಲೇಮಲ್ಲೆಲ್ಲ ಇಟ್ಟಿದ್ದೀನಿ. ಇದನ್ನು ಈಗ ಒಂದು ಕಂಟೈನರ್ಗೆ ಆಮೇಲೆ ಹಾಕ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ಜೋಡಿಸು, ಈಗ ಸೋದಿಸ್ಕೊಳ್ಳಿ ಇದನ್ನು. ಆಮೇಲೆ ಒಂದು ಬಟ್ಟೆಯಲ್ಲಿ ನೀಟಾಗಿ ಒಂದು ಕಂಟೈನರ್ಗೆ ನೀವು ಸೋದಿಸ್ಕೋಬೇಕಾಗತ್ತೆ. ಏಕೆ ಅಂತಂದರೆ ಅದರದ ಒಂದು ಇದೆಲ್ಲ ನೀಟಾಗಿ ನಿಮ್ಗೆ ಸಿಗಬೇಕಂದ್ರೆ ಒಂದು ಬಟ್ಟೆಲಿ ನೀಟಾಗಿ ಸೋದಿಸ್ಕೊಂಡು ಇಟ್ಕೊಂಡ್ರೆ ನಿಮಗೂ ಉಪಯೋಗ ಆಗುತ್ತೆ. ಬನ್ನಿ, ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ನಾವು ಮಡಿಕೊಳ್ಳೋಣ. ಈಗ ನಾನು ಇದನ್ನ ಈಗ ಬಾಣಲಿ ಸೋದಿಸ್ಕೋತಾ ಇದ್ದೀನಿ. ಈ ಥರ ಸೋದಿಸ್ಕೊಂಡ್ರೆ ನಿಮಗೆ ನೀಟಾಗಿ ಎಣ್ಣೆ ಸಿಗುತ್ತೆ. ಇಲ್ಲ ಅಂದರೆ ಹೀಗೆ ಎಲ್ಲ ಎಣ್ಣೆನೂ ನೀವು ತಗೊಂಡು ನೀಟಾಗಿ ಸೋದಿಸ್ಕೊಳ್ಳಿ. ಇನ್ನೊಂದು ಸಲ ನಾನು ಇದು ಸ್ವಲ್ಪ ಹಾರಿದ ಮೇಲೆ ಬಟ್ಟೆಯಲ್ಲಿ ಹಾಕ್ಕೊಂಡು ಒಂದು ಕಂಟೈನರ್ಗೆ ಎತ್ತಿಟ್ಕೊತೀನಿ. ಓಕೆ ಫ್ರೆಂಡ್ಸ್, ನನಗೆ ಈಗ ಆಯಿಲ್ಲು ಇಷ್ಟು ಸಿಕ್ಕಿದೆ. ಈ ಆಯಿಲ್ನ ನಾನು ಒಂದು ಮಾಮೂಲಿ ಜಾಲರಿಲಿ ಸೋಸ್ಕೊಂಡಿದ್ದೀನಿ. ಈಗ ನೀವು ಇನ್ನೊಂದು ಸಲ ಇದನ್ನು ಸೋಸ್ಕೊಬೇಕು ನೀಟಾಗಿ. ಹೇಗೆ ಅಂದರೆ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ, ತುಂಬ ತೆಳುಗಿರಬೇಕು. ಅದನ್ನು ಒಂದು ನಿಮ್ಮ ಒಂದು ಈ ಥರ ಒಂದು ಬಾಟಲ್ನ ತೊಗೊಂಡು ನೀವು ಇದರಲ್ಲಿ ನೀಟಾಗಿ ಸೋಸಿಟ್ಕೊಂಡ್ರೆ ನಿಮಗೆ ತುಂಬ ಬೆನಿಫಿಟ್ ಇದೆ. ಯಾಕೆ ಅಂದರೆ ಯೂಸ್ ಮಾಡಲಿಕ್ಕೂ ಒಳ್ಳೆಯದು. ಇನ್ನೊಂದು ಬಾಟಲ್ ಬರುತ್ತೆ, ಅದು ಬೇಕಂದರೆ ನೀವು ತೊಗೊಳ್ಳಿ. ಈಗ ನಾನು ಒಂದು ಕಾಟನ್ ಬಟ್ಟೆ ತೊಗೋತಾ ಇದ್ದೀನಿ. ಆ ಬಟ್ಟೆನ ಇದ್ರೊಳಗಡೆ ಹಾಕಿಬಿಟ್ಟು ಹೀಗೆ ಒಂದು ಮೆಟ್ ಮಾಡಿ, ಆಗ ನೀಟಾಗಿ ಶೇಖರಣೆ ಆಗುತ್ತೆ. ಇಷ್ಟೇ, ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಹ ನೀವು ಸೋದಿಸ್ಕೊಬೋದು. ನೀಟಾಗಿ ಈ ಥರ ಬಟ್ಟೆಲಿ ಸೋದಿಸ್ಕೊಂಡ್ರೆ ನಿಮಗೆ ಯಾವುದೇ ಆದ ಎಕ್ಸ್ಟ್ರಾಸ್ಗಳು ಬಟ್ಟೆಯಲ್ಲಿ ಬೀಳಲ್ಲ. ಹೀಗೆ ನಾನು ಇನ್ನೂ ಒಂದು ಬಾಟಲ್ ಇದೆ, ಆದರೆ ಅದು ಸ್ವಲ್ಪ ಖಾಲಿಯಾಗಿದೆ, ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೊತೀನಿ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಈ ರೀತಿ ಬಾಟಲಲ್ಲಿ ಇಟ್ಕೊಂಡು ನೀವು, ಇದು ನಾನು 5 ಜನಕ್ಕೆ ಕೊಡಬೇಕು, ಅದಕ್ಕೆ ನಾನು ಇಷ್ಟು ಕ್ವಾಂಟಿಟಿಲಿ ಮಾಡಿರೋದು. ಇಷ್ಟು ಕ್ವಾಂಟಿಟಿಲಿ ನಾನು ಮಾಡಿರೋದು. ಎಷ್ಟು ಕಲರು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸಿಲ್ವರ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಗಮ್ ಅಂತ ಇದೆ ಎಣ್ಣೆ ಮಾತ್ರ. ಸಿಕ್ಕಾಪಟ್ಟೆ ಒಳ್ಳೆ ಆಗಿರುವಂಥ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದನ್ನು ಈಗ ನಾನು ನಿಮಗೆ ಅಪ್ಲೈ ಮಾಡಿ ಸಹ ತೋರಿಸ್ತೀನಿ, ನಾನು ಹೇಗೆ ಅಪ್ಲೈ ಮಾಡ್ತೀನಿ ಅಂತ. ಬನ್ನಿ. ಹಾಯ್ ಫ್ರೆಂಡ್ಸ್, ಈಗ ತಾನೇ ಎಲ್ಲ ಮಾಮೂಲಿ ಗ್ಲೋ ಸಿರಮ್ನ ನಾವು ಮಾಡಿ ನಾನು ನಿಮಗೆ ತೋರಿಸ್ದೆ ಹೇಗಿರುತ್ತೆ ಅಂತ. ನಾನು ಮಾಡಿರೋಂಥ ಕ್ವಾಂಟಿಟಿ ಇಷ್ಟು ಬಂದಿದೆ. ನೋಡಿ, ಕಲರ್ ಮಾತ್ರ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ನಾನು ಮಾಡಿರೋಂಥ ಒಂದು ಕ್ವಾಂಟಿಟಿ ಇಷ್ಟು ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದನ್ನು ನಾನು ಆಲ್ರೆಡಿ ಮಾಡಿಕೊಂಡು 1 ಮಂತ್ ಆಯಿತು ಇದನ್ನು ಮಾಡಿಕೊಂಡು. ಇದು ಎಷ್ಟಿತ್ತು ಗೊತ್ತಾ? ಇಷ್ಟಿತ್ತು. ಇಷ್ಟು ಮಾಡ್ಕೊಂಡಿದ್ದೆ. ಒಂದು ಸೆಕೆಂಡ್. ಇದನ್ನು ಇಷ್ಟು ಮಾಡ್ಕೊಂಡಿದ್ದೆ. ಇದು ನನಗೆ ಅಂತ ಮಾಡ್ಕೊಂಡಿದ್ದು, ಪರ್ಸ್ನಲಾಗಿ ನನಗೆ, ನನ್ನ ಮಗಳಿಗೆ ಅಂತ ನಾನು ಮಾಡ್ಕೊಂಡಿದ್ದು. ಇದು ಇಷ್ಟು ಸಿಕ್ಕಿದೆ. ಇದನ್ನು ನಾನು ಡೈಲಿ ಅಪ್ಲೈ ಮಾಡಿ ನೈಟ್ ಹೊತ್ತು ಮಲ್ಕೊತಿದ್ದೆ. ಒಳ್ಳೆ ರಿಸಲ್ಟ್ ಕೊಡೋದ್ರಿಂದನೇ, ನನಗೆ ಎಲ್ಲರೂ ಕೇಳೋದ್ರಿಂದನೇ ನಾನು ಈ ರೆಮಿಡಿನ ನಿಮ್ಮ ಮುಂದೆ ತರ್ತಾ ಇರೋದು. ತುಂಬ ತುಂಬ ಚೆನ್ನಾಗಿದೆ ರೆಮಿಡಿ. ನಿಜವಾಗ್ಲೂ ನನಗೆ ವಯಸ್ಸಾಗಿದೆ, ನನಗೆ ಸುಕ್ಕಿದೆ, ನಾನು ಕಪ್ಪಿದ್ದೀನಿ, ನನ್ನ ಗ್ಲೋ ಇಲ್ಲ, ಮುಖ ಎಲ್ಲ ಫುಲ್ಲು ಡಲ್ ಇದೆ, ಶೀ ಏನಪ್ಪ ಇದು, ಎಲ್ಲರ ಒಂದು ಫಂಕ್ಷನ್ಗೆ ಹೋಗಬೇಕು ಅಂದರೆ ಇರಿಟೇಟ್ ಆಗ್ತಿತ್ತು. ಇವ್ಯಾವನ್ನೂ ಮನಸ್ಸಲ್ಲಿ ಇಟ್ಕೊಂಬೇಡಿ. ನಿಜ ಇದನ್ನು ಒಂದು ವಾರ ನೀವು ಬಳಸಿ ಸಾಕು, ನಿಮಗೆ ನಿಮ್ಮ ರಿಸಲ್ಟ್ ಗೊತ್ತಾಗಿ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಓಕೆ, ಇನ್ನೊಂದು ಹೇಳ್ತಾ ಇದ್ದೀನಿ, ನಾನು ಯೂಟ್ಯೂಬಲ್ಲಿ ನೋಡ್ದಂಗೆ ಇದು ಹೇಳ್ಬೇಕಂದ್ರೆ ನಮ್ಮಂಥ ಮಹಿಳೆಯರಿಗೆ ಯೂಟ್ಯೂಬ್ ಮಾಡೋರ್ಗಾದ್ರೂ ಪರವಾಗಿಲ್ಲ, ಕೆಲವ್ರಿಗೆ ಜಸ್ಟ್ ಇದನ್ನು ನಾವು ಒಬ್ರಿಗೆ ಯೂಸ್ ಆಗಲಿ ಅಂತ ಮಾಡಿದ್ದೀವಿ. ಆದರೆ ಅದಕ್ಕೆ ಕೆಲವ್ರುಗಳಿಗೆ ಅದು ಒಂದು ಕೆಲಸದ ಥರನೇ ಸಿಕ್ಕಿದೆ, ಅದೊಂದು ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ, ಅದು ಇದು ಒಂದು ಆರ್ಡ್ರಾಗಿ ಸಿಕ್ಕಿದೆ ಕೆಲವ್ರಿಗೆ. ನನಗೂ ಹಂಗೆ ಅನ್ನಿಸ್ತು ಒಂದೊಂದು ಸಲ ಅನ್ನಿಸ್ತು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು, ಕೆಲವ್ರಿಗೆ ಆರ್ಡ್ರು ಸಿಕ್ಕಿದೆ, ನಿನಗೆ ನಾವು ಆರ್ಡ್ರು ಕೊಡ್ತಾಯಿದ್ದೀವಿ, ನೀನು ಬೇಡ ನಾನು ಮಾಡಲ್ಲ ಅಂತೀಯ ಅಂತ. ಹಾಗೆ ಒಂದು ಸಲ ಅನ್ನಿಸ್ತು, ಏನೋ ಒಂದು ಯಾರೋ ಒಬ್ಬರು ಹೇಳ್ತಾ ಇದ್ದಾರೆ ಅಂದರೆ ಅದು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಇಲ್ಲಿ ಮಾಡ್ಕೊಡೋದ್ರಿಂದ ಏನು ತಪ್ಪಿಲ್ಲ ಅನ್ನಿಸ್ತು. ಹಾಗೆ ನಿಮಗೂ ತಲುಪಿಸ್ಬೋದಲ್ಲ, ಈಸಿಯಾಗಿ ನಿಮಗೂ ತಲುಪಿಸ್ಬೋದು. ನನ್ನಿಂದ ಒಂದು ಏನೋ ಒಂದು ನನ್ನ ಸಬ್ಸ್ಕ್ರೈಬರ್ಗೆ ಒಳ್ಳೆಯದಾಗಲಿ ಅಂತ. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಗಳು ಚೆನ್ನಾಗಿ ಕಾಣಬೇಕು. ಹಾಗಾಗಿ ಇನ್ನೊಂದು, ನನ್ನ ನಂಬಿ ನೀವು ಆ ಒಂದು ರೆಮಿಡಿನ ಕೇಳ್ತೀರಾ, ಮೇಡಮ್ ಇಂಥದ್ದನ್ನು ಯೂಸ್ ಮಾಡ್ಬೋದಾ, ಇಂಥದ್ದು ಮಾಡಬಾರ್ದಾ, ನನಗೆ ಈ ಥರ ಇದೆ, ಈ ಥರ ಹೇಳಿ ಅಂತ ನನ್ನನ್ನು ನಂಬಿ ನೀವು ನನ್ನ ವೀಡಿಯೋಗಳನ್ನ ನೋಡ್ತೀರಾ ಅಂದಾಗ, ನಾನು ಜೆನ್ಯೂನ್ ಆಗಿರುವಂಥ ವೀಡಿಯೋಗಳನ್ನ ಮಾಡಿದ್ರೆ ಮಾತ್ರ ನನ್ನ ವೀಡಿಯೋಗೂ ಸಹ ವ್ಯಾಲ್ಯೂ ಹಾಗೂ ನನ್ನ ವೀಡಿಯೋನೂ ಸಹ ವ್ಯೂಸ್ಗಳಾಗೋಕ್ಕೆ ಸಾಧ್ಯ ಆಗೋದು. ಸುಮ್ಮ ಸುಮ್ಮನೆ ವ್ಯೂಸ್ ಆಗೋದಿಲ್ಲ. ಈಗ ಓಕೆ ಫ್ರೆಂಡ್ಸ್, ನಾನೀಗ ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಸರಿನಾ? ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಒಂದು ಆಯಿಲ್ನ ಯೂಸ್ ಮಾಡೋದ್ರಿಂದ ಎಷ್ಟೇ ವಯಸ್ಸಾಗಿರೋರು ಯೂಸ್ ಮಾಡಿದ್ರು ಹೆಂಗಾಗಿ ಕಾಣಿಸ್ತೀರಾ, ನಾನೇ ಹೇಳ್ತಾ ಇದ್ದೀನಿ, ಹೆಂಗಾಗಿ ಕಾಣಿಸ್ತೀರಾ. 50 ವರ್ಷ ಆಗಿ, 55 ವರ್ಷ, 60 ವರ್ಷ ಆಗಿರೋರು ಅಷ್ಟೇ, ಅವರು ಸಹ ನೀವು ಯೂಸ್ ಮಾಡಿದ್ರು ನೀವು ಅಷ್ಟೇ ತುಂಬ ಹೆಂಗಾಗಿ 20-25 ವರ್ಷದ ಫೇಸ್ನ ನೀವು ನಿಮ್ಮ ಮುಖದಲ್ಲಿ, ನಿಮ್ಮ ಹಳೆ ಕಾಲದ ಫೇಸ್ನ ನೀವು ನಿಮ್ಮ ಮುಖದಲ್ಲಿ ಆ ಚಾಮ್ನ ನೀವು ನೋಡ್ಬೋದು. ತುಂಬ ತುಂಬ ಚೆನ್ನಾಗಿದೆ ರೆಮಿಡಿನ, ಯಾರೂ ಮಿಸ್ ಮಾಡ್ಕೊಬೇಡಿ ಈ ರೆಮಿಡಿನ, ಎಲ್ಲರೂ ಫಾಲೋ ಮಾಡಿ. ಇನ್ನೊಂದು, ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ ನೋಡಿಬಿಟ್ಟು. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿಬಿಟ್ಟು ಇದನ್ನು ನೀವು ಮಾಡ್ಕೊಂಡಿದ್ದೀರಾ ಅವರೆಲ್ಲ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಬೇಕು ಹೇಗಿತ್ತು ಅಂತ. ಓಕೆ, ಹಾಗೆ ನಿಮಗೂ ಒಂದು ಹೆಲ್ಪ್ ಆಗುತ್ತೆ ಇನ್ನೊಂದು. ಹಾಗೆ ಇನ್ನು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ನಮ್ಮ ಹಾಗೆ ಕಮೆಂಟ್ ಮಾಡಿ. ಬೆಲ್ ಬಟನ್ ಅಮ್ಕೋದ್ರಿಂದ ನಾನು ಮಾಡೋ ವಿಡಿಯೋ ನಿಮಗೆ ಮುಂಚೆ ಬಂದು ತಲುಪುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಬನ್ನಿ ಅಪ್ಲೈ ಮಾಡೋಣ. ಹೇಗೆ ಅಪ್ಲೈ ಮಾಡೋದು ಅನ್ನೋದು ಒಂದು ಇದರಲ್ಲಿ ಟ್ರಿಕ್ ಇದೆ, ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಸಹ ಈಗ ಅಪ್ಲೈ ಮಾಡಲಿಕ್ಕೆ ರೆಡಿ ಇದ್ದೀನಿ. ಸ್ವಲ್ಪ ನನಗೆ ಎಕ್ಸ್ಟ್ರಾ ಆಯಿಲ್ ಮಿಕ್ಕಿತ್ತಲ್ಲ, ಅಂದರೆ ಅದನ್ನು ಸೋಸಿನೂ ಸಹ ನನಗೆ ಇಷ್ಟು ಆಯಿಲ್ ಆಗಿದೆ. ಇದರಲ್ಲಿ ನಿಮಗೆ ಅಪ್ಲೈ ಮಾಡಿ ನಾನು ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಇದರಲ್ಲಿ ನಿಮಗೆ ಟ್ರಿಕ್ಕಿ ಏನಪ್ಪ ಅಂದರೆ ಮಸಾಜ್, ನೀಟಾಗಿ ಮಸಾಜ್ ಕೊಡೋಕ್ಕಾಗುತ್ತೆ ನಿಮ್ಮ ಒಂದು ಫೇಸ್ಗೆ. ನಿಮ್ಮ ಒಂದು ಫೇಸ್ಗೆ ನೀಟಾಗಿ ನೀವು ಕಣ್ಗೂ ಹಾಕ್ಬೋದು, ತುಟಿಗೂ ಹಾಕ್ಬೋದು. ನೀಟಾಗಿ ಸ್ಕ್ರಬ್ ಮಾಡಿ. ನೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಫೇಸು ನೀಟಾಗಿ ಗ್ಲೋ ಆಗುತ್ತೆ. ಈ ಒಂದು ಸ್ಕ್ರಬ್ನ ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಚಿನ್ನು ಸಹ ಒಂದು ಲೇಯರಲ್ಲಿರುತ್ತೆ. ಈ ರೀತಿ ಇಲ್ಲೂ ಅಷ್ಟೇ ನೀಟಾಗಿ ಸ್ಕ್ರಬ್ ಮಾಡಿ. Anti clockwise, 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 anti clockwise ಮಾಡಬೇಕಾಗುತ್ತೆ. ನೀವು ಈ ರೀತಿ ಕ್ಲಾಕ್ ವೈಸ್ಗಳನ್ನ ಮಾಡ್ಕೊಂಡು ಹೋದಷ್ಟು. ಹಾಗೆ bangle massage and pinching massage, pinch ಮಾಡ್ಕೊಳ್ಳಿ. ಜಸ್ಟ್ ನಿಮ್ಮ ಒಂದು ಫೇಸ್ಗಳನ್ನ ಪಿಂಚ್ ಮಾಡ್ಕೊಳ್ಳಿ.
ನೈಟ್ ಹೊತ್ತು ನೀವು ಅಪ್ಲೈ ಮಾಡಾದರೂ ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ಒಂದು ಹಾಫ್ ಅವರ್ ಮುಂಚೆ ಹಚ್ಚಿ ನೀಟಾಗಿ ಮಸಾಜ್ ಕೊಟ್ಟು ಬಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಮುಖ ತೊಳಿಬೋದು. ಮಾಡ್ತಿದ್ರೇ ಆ ಒಂದು ಗ್ಲೋನೆಸ್ ಎಷ್ಟಿದೆ ಅಂದರೆ ಸೂಪರ್. ನಿಮ್ಮ ತುಟಿಗೂ ಸಹ ನೀವು ಹಚ್ಕೋಬೋದು. ತುಟಿನೂ ಅಷ್ಟೇ ಪಿಗ್ಮೆಂಟ್ ಇರುತ್ತೆ, ಆಮೇಲೆ ನಮಗೆ ಡಾರ್ಕ್ ಇರಲ್ಲ. ಆಮೇಲೆ ಇದರಲ್ಲಿ ವಿಟಮಿನ್ ಇ ಹಾಕಿರೋದ್ರಿಂದ ನಿಮಗೆ ವಿಟಮಿನ್ ಇ ಸಿಗುತ್ತೆ. ತುಟಿನೂ ನಿಮಗೆ ಡ್ರೈ ಅನಿಸಲ್ಲ. ನಿಮ್ಮ ತುಟಿ ಒಂದು ಶೇಪಲ್ಲಿ ನೀಟಾಗಿ ಬರುತ್ತೆ ಆ್ಯಂಡ್ ಪಿಂಕ್ ಇರುತ್ತೆ. ಯಾವಾಗಲೂ ಮಾಯ್ಶ್ಚರೈಸರು ಆ ಥರ ಇರುತ್ತೆ. ಲಿಪ್ ಬಾಮ್ ಹಾಕ್ತಾ ಇರ್ತೀವಲ್ಲ, ಆ ಒಂದು ರೀತಿಲಿ ಇರುತ್ತೆ. ನಾನು ಇದನ್ನು ಈಗ ವಾಶ್ ಮಾಡಲ್ಲ, ನಾನು ಮಲ್ಕೊತೀನಿ ಹಚ್ಬಿಟ್ಟು. ನೀವು ಸಹ ಏನಾರ ನಿಮಗೆ ಕೆಲಸ ಇರುತ್ತೆ, ನಾವು ಆಗಲ್ಲ ಅನ್ನೋರು ಮಸಾಜ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಾನು ಇದನ್ನ ಈಗ ನಿಮಗೆ ಮೊದಲಾಗೆ ಇಚ್ಚಸ್ ಇರುತ್ತೆ ಅಂದರೆ ನಿಮ್ಮ ಕಿವಿಗೆ ಇಲ್ಲ ಅಂದರೆ ನಿಮ್ಮ ಕೈಗೆ ಹಾಕ್ಕೊಂಡು ನೀವು ಅಪ್ಲೈ ಮಾಡ್ಬೋದು. ನೋಡಿ ಎಷ್ಟು ಗ್ಲೋ ಇದೆ ಫೇಸು ಅಂದರೆ ಮಾಡ್ತಾಯಿದ್ರೇ ನಿಜ ನನಗೆ ಹೋಗ್ತಾ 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 ಏನಾಯ್ತು ಅಂದರೆ ಆ ಮಖದ ತೊಳೆಯುತ್ತಾ ಇರ್ತೀವಲ್ಲ ನಾವು, ಮಖ ತೊಳೆಯೋಕೆ ಹೋದಾಗ ಮಖದಲ್ಲಿ ಏನೋ ಒಂಥರ ಈ ಮಕ್ಳ ಮುಖಗಳು ನೋಡ್ತೀವಲ್ಲ, ಆ ಫೇಸು ಒಂಥರ ನೈಸಿಗೆ ಏನೂ ಮಾರ್ಕಿಲ್ಲ, ಕೈಗೆ ಏನೂ ಸಿಗ್ತಿಲ್ಲ, ಎಷ್ಟು ಸಾಫ್ಟಾಗಿ ಎಷ್ಟು ಮುದುವಾಗಿದೆ ಎಲ್ಲ ಮಗು ಕಾಲು ಕೈ ಈ ಎಲ್ಲ ಪ್ರತಿಯೊಂದು ಹಂಗೆ ಆ ಫೀಲ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ನಿಜವಾಗ್ಲೂ ನಿಮಗೆ ಫೀಲ್ ಆಗುತ್ತೆ. ನೀವು ನಿಜ ನನಗೆ ನೀವು ಹಚ್ಚಿ ಇದನ್ನು ಟ್ರೈ ಮಾಡಿ ನನಗೆ ಮೆಸೇಜ್ ನೀವೇ ಮಾಡ್ತೀರಾ. ಇನ್ನೊಂದು ನಿಮಗೊಂದು ಹೆಲ್ಪ್ ಆಗುತ್ತೆ, ಇನ್ನೊಂದು ನಿಮಗೆ ಒಂದು ಒಳ್ಳೆ ರೆಮಿಡಿನ ನಾನು ನಿಮ್ಮ ಮುಂದೆ ತಂದಂಗೆ ಅನಿಸುತ್ತೆ. ಓಕೆ, ಈಗ ನನ್ನ ಮಸಾಜ್ ಮುಗೀತು. I am your sleeping. ಒಳ್ಳೆ ನಿದ್ದೆ ಕೊಡೋಣ ಕಣ್ಣಿಗೆ, ಹಾಗೂ ನಮ್ಮ ಫೇಸ್ನ ಗ್ಲೋ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಆ್ಯಂಡ್ ಈ ಆಯಿಲ್ ಗ್ಲೋ ಸಿರಮ್ ನಿಮಗೆ ಏನು ಅನ್ನಿಸ್ತು ಅನ್ನೋದು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು ಇದನ್ನು ಮಾಡ್ಕೊಳ್ಳೋದಂತೂ ಮಿಸ್ ಮಾಡ್ಕೊಬೇಡಿ. ನೀವೇನಾರು ಮಿಸ್ ಮಾಡಿಕೊಂಡ್ರೆ ಒಳ್ಳೆ ಒಂದು ಬೆನಿಫಿಟ್ನ ನೀವು ಮಿಸ್ ಮಾಡ್ಕೊಂಡಂಗೆ ಅಂತಲೇ ಅನ್ಕೋತೀನಿ ನಾನು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye. ಎಲ್ಲರಿಗೂ ಶುಭರಾತ್ರಿ.